ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. I hope everyone is fine. ನಾನ್ ರಶ್ಮಿ. ಇವಾಗ ನಾವು ಬೇಲೂರಿನ ಶ್ರೀ ಚನ್ನಕೇಶವ ಸ್ವಾಮಿಯವರ ರಥೋತ್ಸವಕ್ಕೆ ಬಂದಿದ್ದೀವಿ. ಇವತ್ತು ಹನುಮಂತೋತ್ಸವ, ನಾಳೆ ಗರುಡೋತ್ಸವ. ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ Swalpa Maathaadana. ನೀವೇನಾದ್ರೂ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಗೇನಾದ್ರೂ ನನ್ನ ಕಡೆಯಿಂದ ಕ್ವಿಕ್ ಅಪ್ಡೇಟ್ಸ್ ಬೇಕು ಅಂದ್ರೆ ನನ್ನನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಫಾಲೋ ಮಾಡಬಹುದು. ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹನುಮಂತೋತ್ಸವ ಬರೋದಕ್ಕೂ ಮುಂಚೆ ಸಾಯಂಕಾಲ ಪುಷ್ಪ ಮಂಟಪ ರೋಹಣೋತ್ಸವ ಬರುತ್ತೆ. ಇದು ಹನುಮಂತೋತ್ಸವದ ದಿವಸ ದೇವಸ್ಥಾನಕ್ಕೆ ಹೋದಾಗ ಲೈಟ್ಸ್ ಎಲ್ಲ ತುಂಬಾನೇ ಚೆನ್ನಾಗಿ ಹಾಕಿದ್ರು. ಇವಾಗ ನೋಡ್ತಾ ಇರೋದು ಗರುಡ. ಇದು ನಾಳೆ ಉತ್ಸವಕ್ಕೆ ತೆಗೆದಿಟ್ಟಿದ್ದಾರೆ. ಉತ್ಸವ ಹೊರಡೋದಕ್ಕೂ ಮುಂಚೆ ಇದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿರ್ತಾರೆ. ಉತ್ಸವ ಆದ್ಮೇಲೆ ಎಲ್ಲ ಇದೇ ಜಾಗಕ್ಕೆ ತಂದಿಟ್ಬಿಡ್ತಾರೆ. ನೋಡಬಹುದು, ಇಲ್ಲಿ ಹಂಸ, ಅಶ್ವ ಎಲ್ಲದೂ ಇದೆ. ಟೈಮ್ ಇವಾಗ ರಾತ್ರಿ ಹೆಚ್ಚು ಕಡಿಮೆ ಹನ್ನೊಂದುವರೆ ಆಗಿದೆ. ಇವಾಗ ನಾಡ್ನವ್ರು ಬರ್ತಾ ಇದ್ದಾರೆ. ಅಂದ್ರೆ ಬೇಲೂರ್ ಜಾತ್ರೆ ಅಂದ್ರೆ ಬರೀ ಬೇಲೂರ್ ಸಿಟಿಯವ್ರು ಮಾತ್ರ ಮಾಡೋದಲ್ಲ, ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಸೇರ್ಕೊಂಡ್ ಮಾಡುವಂಥದ್ದು. ಬ್ಲೂ ಕಲರ್ ಗೇಟ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಫಸ್ಟ್ ಒಂದ್ ಮನೆ ಇತ್ತು, ಇವಾಗಿಲ್ಲ, ಡೆಮಾಲಿಷ್ ಮಾಡ್ಬಿಟ್ಟಿದ್ದಾರೆ. ಆ ಮನೆಯವರೇ ಹನುಮಂತೋತ್ಸವ ಮಾಡಿಸೋದು. ಇಲ್ಲಿನ ಸಂಪ್ರದಾಯ ಹೇಗೆ ಅಂದ್ರೆ, ಬೇಲೂರಿನ ಸುತ್ತಮುತ್ತ ಹಳ್ಳಿಗಳಿರುತ್ತಲ್ಲ, ಅಲ್ಲಿಯ ಮುಖ್ಯಸ್ಥರು ಅಂದ್ರೆ ಇಲ್ಲಿ ನಾವು ನಾಡ್ಗೌಡ್ರು ಅಂತ ಕರಿತೀವಿ, ಅವರು ಊರಿನ ಆಚೆ ಬಂದ್ ನಿಂತಿರ್ತಾರೆ. ಸೊ ಉತ್ಸವ ಮಾಡೋರ್ ಮನೆಯಿಂದ ಒಂದು ಪಂಜನ್ನ ಕೊಟ್ಟು ಕಳ್ಸಿರ್ತಾರೆ. ಆ ಪಂಜನ್ನ ತಗೊಂಡ್ ಹೋಗಿ ನಾಡ್ಗೌಡ್ರನ್ನ ಈ ತರ ವಾದ್ಯದ ಮೂಲಕ ಕರ್ಕೊಂಡ್ ಬರ್ತಾರೆ. ಸೊ ಉತ್ಸವ ಮಾಡ್ಸೋರ್ ಮನೆಗ್ ಕರ್ಕೊಂಡ್ ಬಂದು ಅವ್ರ ಮನೇಲಿ ಒಂದು ತಾಂಬೂಲ ಎಲ್ಲ ಕೊಟ್ಟು ಅವ್ರಿಗೊಂದು ಗೌರವ ಸೂಚಿಸ್ತಾರೆ. ಇದೆಲ್ಲ ಆದ್ಮೇಲೆ ಹನುಮಂತೋತ್ಸವ ಹೊರಡುತ್ತೆ. ಇವಾಗ ನಾಡ್ನವರು ದೇವಸ್ಥಾನದ ಹತ್ರ ಬಂದಿದ್ದಾರೆ. ಇಷ್ಟೊತ್ತಿಗಾಗ್ಲೇ ದೇವರಿಗೆ ಅಲಂಕಾರ ಎಲ್ಲ ಆಗಿರುತ್ತೆ. ಇವಾಗ ಒಂದು ಹಣ್ಣುಕಾಯಿಯಾಗಿ ಮಂಗಳಾರತಿಯಾಗಿ ಉತ್ಸವ ಇಲ್ಲಿಂದ ಶುರು ಆಗುತ್ತೆ.
ಇವಾಗ ಇಲ್ಲಿ ಪೇಟ ಮತ್ತೆ ಕೋಟು ಹಾಕೊಂಡಿರೋರ್ನ ನೋಡ್ತಾ ಇದೀವಲ್ಲ, ಇವ್ರೇನೆ ನಾಡ್ನೋರು ಅಂದ್ರೆ ಅಂದ್ರೆ ಆ ಹಳ್ಳಿ ಮುಖ್ಯಸ್ಥರಾಗಿರ್ತಾರೆ. ಇದೇ ತರ ಒಂದ್ ನಾಲ್ಕೈದ್ ಜನ ಬಂದಿರ್ತಾರೆ. ನಾಲ್ ಸುತ್ತಮುತ್ತ ನಾಲ್ಕೈದ್ ಹಳ್ಳಿಯಿಂದ ನಾಲ್ಕೈದ್ ಜನ ಈ ತರ ಹಳ್ಳಿ ಮುಖ್ಯಸ್ಥರು ಬಂದಿರ್ತಾರೆ. ಇವಾಗ ಹನುಮಂತಂಗೆ ದೊಡ್ಡ ಹೂವಿನ ಹಾರ ಬರ್ತಾ ಇದೆ. ಇದನ್ನು ಮೆರವಣಿಗೆಲೆ ತರ್ತಾರೆ. ಇವಾಗ ಟೈಮ್ ಮಧ್ಯರಾತ್ರಿ ಹನ್ನೆರಡರಿಂದ ಹನ್ನೆರಡೂವರೆ ಆಗಿರುತ್ತೆ. ಇವಾಗ ದೇವರಿಗೆ ಮಂಗಳಾರತಿಯಾಗಿ ಹನುಮಂತೋತ್ಸವ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಉತ್ಸವ ಎಂಟು ಬೀದಿನಲ್ಲಿ ಬರುತ್ತೆ. ಉತ್ಸವ ಬರೋ ಬೀದಿಗಳಲ್ಲಿ ಎಲ್ಲಾರ ಮನೆ ಮುಂದೆನೂ ರಂಗೋಲಿ ಹಾಕಿರ್ತಾರೆ. ಇದು ಗರುಡೋತ್ಸವದ ದಿವಸ ನೋಡಬಹುದು. ಆಗ್ಲೇ ಜನ ತುಂಬಾನೇ ಸೇರಿದ್ದಾರೆ. ಹನುಮಂತೋತ್ಸವ ಕಂಪೇರ್ ಮಾಡಿದ್ರೆ ಗರುಡೋತ್ಸವದ ದಿವಸ ಜಾಸ್ತಿ ಜನನೇ ಸೇರಿರ್ತಾರೆ. ಇವಾಗ ಚನ್ನಕೇಶವನ್ ದರ್ಶನ ಮಾಡೋದಕ್ಕೆ ಹೋಗ್ತಾ ಇರೋದು. ಇವಾಗ ರಾತ್ರಿ ಹೆಚ್ಚು ಕಡಿಮೆ ಹನ್ನೆರಡೂವರೆ ದಾಟಿದೆ. ದೇವರಿಗೆ ಮಂಗಳಾರತಿಯಾಗಿ ಗರುಡೋತ್ಸವ ಇಲ್ಲಿಂದ ಶುರು ಆಗುತ್ತೆ. ಇದು ರಥೋತ್ಸವದ ದಿವಸ ಬೆಳಗ್ಗೆ ದೇವ್ರನ್ನ ತೇರೊಳಗೆ ಕೂರ್ಸೋದಕ್ ಮುಂಚೆ.
ದೇವ್ರನ್ನ ರಥದೊಳಗ್ ಕೂರ್ಸೋ ತನಕ ಏನೇನ್ ನಡೆಯುತ್ತೆ ಅಂತ ನೋಡೋಣ. ತೇರ್ ಹೊರಡೋದಕ್ಕೂ ಮುಂಚೆ ಈ ಬಾಳೆ ಕಂಬನ ಕಡಿತಾರೆ. ಇವಾಗ ತೇರ್ ಎಳಿತಾ ಇದ್ದಾರೆ. ತೇರ್ ಎಳಿಬೇಕಾದ್ರೆ ಬಾಳೆಹಣ್ಣು ಮತ್ತೆ ದವನನ ಎಸಿತಾರೆ. ಎಷ್ಟೊಂದ್ ಜನಕ್ಕೆ ಬೇಲೂರು ರಥೋತ್ಸವ ನೋಡ್ಬೇಕು, ದೇವ್ರ ದರ್ಶನ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಆದ್ರೆ ಪ್ರತಿ ಸಲನೂ ಬರೋದಕ್ಕಾಗೋದಿಲ್ಲ. ಅಂಥವ್ರು ನೋಡಬಹುದು ಅಂತ ಹನುಮಂತೋತ್ಸವ, ಗರುಡೋತ್ಸವ ಹಾಗೆ ರಥೋತ್ಸವ ಇವು ಮೂರು ದಿವಸದ್ದು ಸೇರಿಸಿ ಒಂದು ಚಿಕ್ಕ ವಿಡಿಯೋ ಮಾಡಿದೀನಿ. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರಿಗ್ ರಥೋತ್ಸವಕ್ಕೆ ಬರೋದಕ್ಕಾಗಿರೋದಿಲ್ಲ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಸಿಗ್ತೀನಿ. Till then take care, bye.